ಭಾರತ್ ಮಾತಾ ಕಿ ಭಾರತೀಯ ಸೈನ್ಯ ಹೋರಾಟಕ್ಕೆ ಜಯವಾಗಲಿ, ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು.
ಶ್ರೀ ಸಿದ್ದರಾಮೇಶ್ವರ ಭೋವಿ ವಡ್ಡರ ಸಂಘ ಕಲಬುರಗಿ ಹಾಗೂ ಭಾರತೀಯ ಯುವ ಸೈನ್ಯ ವತಿಯಿಂದ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲ್ಲೂಕಿನ ಚಂದ್ರಂಪಳ್ಳಿ ಗ್ರಾಮದಲ್ಲಿ ದಲಿತ ಭೋವಿ ವಡ್ಡರ ಸಮಾಜದ ಅಮಾಯಕ ವೃದ್ಧ ಮಹಿಳೆ ಮೇಲೆ ಮಾರಣಾಂತಿಕ ಹಲ್ಲೆ ಹಾಗೂ ಅತ್ಯಾಚಾರ ಮಾಡಿ ಪರಾರಿಯಾಗಿರುವ ವಿಕೃತ ಕಾಮುಕ ತಯ್ಯಬ್ ಫಕೀರ್ ನನ್ನು ಬಂಧಿಸಿ, ಗಲ್ಲಿಗೇರಿಸುವ ಮತ್ತು ಅತ್ಯಾಚಾರಕ್ಕೆ ಒಳಗಾದ ಶ್ರೀಮತಿ ರಾಮುಲಮ್ಮಳನ್ನು ಉತ್ತಮ ಚಿಕಿತ್ಸೆ ನೀಡಬೇಕು, ಸರ್ಕಾರದಿಂದ 50 ಲಕ್ಷ ರೂಪಾಯಿ ಪರಿಹಾರ ಘೋಷಣೆಗೆ ಆಗ್ರಹಿಸಿ ಇಂದು ವಲ್ಲಭಾಯ ಪಟೇಲ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಸಿದ್ದರಾಮೇಶ್ವರ ಭೋವಿ ಸಂಘದ ಅಧ್ಯಕ್ಷ ರವಿಚಂದ್ರ ಗುತ್ತೇದಾರ ಮಾತನಾಡಿದರು.
ರವಿಚಂದ್ರ ವೈ ಗುತ್ತೇದಾರ್ ವಕೀಲರು, ಶ್ರೀ ಸಿದ್ದರಾಮೇಶ್ವರ ಭೂವಡ್ಡರ ಸಂಘದ ಅಧ್ಯಕ್ಷ, ಅದೇ ರೀತಿಯಾಗಿ ಭಾರತೀಯ ಯುವ ಸೇನಾ ಒಂದು ರಾಷ್ಟ್ರೀಯ ಸಂಸ್ಥಾಪಕರಾದಂಥ ರಾಜು ಸೂಪರ್ನವರ ಒಂದು ಜಂಟಿ ನೇತೃತ್ವ, ಅದೇ ರೀತಿಯಾಗಿ ದಲಿತ ಪರ, ರೈತ ಪರ, ಕನ್ನಡ ಪರ ಎಲ್ಲ ಸಮಾಜವರ ಒಂದು ಸಮ್ಮುಖದಲ್ಲಿ ಏನದ ಇವತ್ತಿನ ದಿನ ಒಂದು ಜಿಲ್ಲಾ ಅಧಿಕಾರಿಗಳ ಮೂಲಕ ಮಾನ್ಯ ಘನವತ್ತ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದೀವಿ. ಏನು ದಿನಾಂಕ 17/11/2024ರಂದು ಕರ್ನಾಟಕದ ಒಂದು ಜನತೆ ಒಂದು ತಲೆ ತಗ್ಸಕ್ಕಂಥ ಒಂದು ಕೆಟ್ಟ ಘಟನೆ ಏನದ ಒಂದು ಚಿಂಚೋಳಿ ತಾಲೂಕಿನ ಚಂದ್ರಪಳ್ಳಿ ಗ್ರಾಮದಲ್ಲಿ ಏನದ ನಡೀತು. ಆ ಘಟನೆಯ ಒಂದು ಸವಿಸ್ತಾರ ಏನಪ್ಪಾ ಅಂತಂದ್ರೆ, ರಾತ್ರಿ 11 ಗಂಟೆಗೆ ಚಂದ್ರಪಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ವಯೋವೃದ್ಧಿ ಏನು ಏಕಾಂಗಿಗಿರ್ತಕ್ಕಂಥ ವಯೋವೃದ್ಧಿಯ ಮನೆಗೆ ಏನದ ಒಂದು ಏನು ತಯ್ಯಬ್ ಫಕೀರ್ ಅನ್ನೋ ಒಬ್ಬ ವ್ಯಕ್ತಿ ರಾತ್ರಿ ಮನೆಯಲ್ಲಿ ಅತಿಕ್ರಮಣ ಮಾಡಿ ಒತ್ತಾಯಪೂರ್ವಕವಾಗಿ ದೈಹಿಕ ಹಲ್ಲೆ ಮಾಡಿ ಏನು ಮಾನಭಂಗ ಅತ್ಯಾಚಾರ ಮಾಡಿ ಅಲ್ಲಿಂದ ಏನದ ದುಡ್ಡನ್ನು ತಗೊಂಡು ಪರಾರಿಯಾಗಿರ್ತಾನೆ. ಅವನು ಇಲ್ಲಿ ತನಕ ಪರಾರಿಯಾಗಿ ಸುಮಾರು 10 ದಿನ ಕಳೆದರೂ ಕೂಡ ಯಾವುದೇ ರೀತಿಯ ಒಂದು ಸರ್ಕಾರದ ಒಂದು ಜಿಲ್ಲಾಡಳಿತ ಆಗಿರಲಿ, ಸರ್ಕಾರ ಆಗಿರಲಿ, ಪೊಲೀಸ್ ಆಡಳಿತ ಆಗಿರಲಿ, ಆ ಏನದ ಕಾಮುಕನನ್ನು ಬಂಧಿಸಕ್ಕಂಥ ಕೆಲಸ ಏನದ ಇಲ್ಲಿವರೆಗೂ ಕೂಡ ಮಾಡಿಲ್ಲ. ಆ ಒಂದು ವಿಷಯವನ್ನು ಇಟ್ಕೊಂಡು ಏನದ ಇವತ್ತಿನ ದಿನ ಅತಿ ಶೀಘ್ರದಲ್ಲೇ ಆ ಕಾಮುಕನನ್ನು ಬಂಧಿಸಬೇಕು, ಆ ತಾಯಿಗೆ ಏನದ ಸೂಕ್ತ ರೀತಿಯ ಚಿಕಿತ್ಸೆ ಕೊಡಬೇಕು, ಸರ್ಕಾರದಿಂದ ಪರಿಹಾರ ಕೊಡಬೇಕು. ಮತ್ತೇನದ ಈ ಘಟನೆ ಮತ್ತೊಂದು ಸಾರಿ ಈ ಭಾಗದಲ್ಲಿ ಏನೋ ಮರುಕಳಿಸಲಬಾರದು ಅನ್ನೋ ಒಂದು ಉದ್ದೇಶಕ್ಕೆ ಏನದ ನಾವು ಮಾನ್ಯ ಮುಖ್ಯಮಂತ್ರಿ ಮೂಲಕ ಏನದ ಪ್ರಧಾನಮಂತ್ರಿಗಳಿಗೆ ಮತ್ತು ರಾಷ್ಟ್ರಪತಿಗಳಿಗೆ ಏನದ ನಾವು ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಅತ್ಯಾಚಾರ, ದರೋಡೆ ಮತ್ತು SC/ST act ಅಡಿಯಲ್ಲಿ ಏನದ ಪ್ರಕರಣ ದಾಖಲಾಗ್ಯದ. ಅವನು ಏನು ಆ ಕೀಚಕ ವ್ಯಕ್ತಿಗೆ ಏನದ ಇನ್ನೂ ಕೂಡ ಇಲಾಖೆ ಅಧಿಕಾರಿಗಳಾಗಲಿ ಇನ್ನೂ ಕೂಡ ಬಂಧಿಸಿಲ್ಲ. ಆಸ್ತಿ ಸರ್, ಇವರು ಪೊಲೀಸ್ ಇಲಾಖೆ ಏನದ ಸರಿಯಾದ ರೀತಿ ಏನದ ತನಿಖೆ ಮಾಡಿದ್ರು ಇವತ್ತಿನ ದಿನ ಗೊತ್ತಿರ್ತಿತ್ತು. ಅವೇನೊಬ್ಬ ಭಯೋತ್ಪಾದಕ ಅದನು, ಏನೋ ಒಬ್ಬ ಕಾಮಿಷ್ಟ ಅದನೋ, ಅಥವಾ ಮಾನಸಿಕ ಅಸ್ವಸ್ಥ ವ್ಯಕ್ತಿ ಅದನು, ಏನೋ ಅದನು ಅಂತೇಳಿ ಪೊಲೀಸ್ ಇಲಾಖೆ ತನಿಖೆ ಮಾಡಿದಾಗ ಗೊತ್ತಾಗುತ್ತೆ. ಆದ್ರೆ ಈ ಮೇಲ್ನೋಟಕ್ಕೆ ಏನದ ಅವನೊಬ್ಬ ರಾಕ್ಷಸ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಪೊಲೀಸರು ಬಂದ್ ಬೇಡ ಅವರೇ ಸ್ಟ್ರಾಂಗ್ ಆಗಿ ಅವ್ರು ಅರೆಸ್ಟ್ ಮಾಡ್ಲಿಕ್ಕೂ ಪರವಾಗಿಲ್ಲ, ನಮ್ ಜನ ರೋಡಿನ ಮೇಲೆ ನಮ್ ಜನಕ್ಕೆ ತಂದು ಕೊಟ್ರೆ ಸಾಕು. ನಾವು ಆದಷ್ಟು ಇಷ್ಟು ಜನ ಸೇರಿ ಅವನಿಗೆ ಮರಣ ಹೊಂದಿಸ್ತೀವಿ ನಾವು. ನೀವು ಯಾವ್ದ್ರಲ್ಲಿಂತೂ ನಮಗ್ ಭಯ ಇಲ್ಲ. ಯಾಕಂದ್ರೆ ಪೊಲೀಸರು ಕರೆಕ್ಟ್ ಆಗಿ ಅವ್ರು ಡ್ಯೂಟಿ ಮಾಡಿರು ಅಂದ್ರೆ ಅವ್ರ ಇಂಥ ಜನಕ್ಕ ಕರೆಕ್ಟ್ ಆಗಿ ಅರೆಸ್ಟ್ ಮಾಡಿ, ನಿಯತ್ತಿನ ಪ್ರಕಾರ ಅರೆಸ್ಟ್ ಮಾಡಿ ಅವ್ರ ಡ್ಯೂಟಿ ಪ್ರಕಾರ ಮಾಡಿರಂದ್ರ ಇಲ್ಲಿ ತನಕ ಇನ್ನ ಇವು ಯಾವ ಇಂಥ ಘಟನೆಗಳು ನಡೀತಿದ್ದಿಲ್ಲ. ಬೇಜವಾಬ್ದಾರಿದಿಂದಾಗ ಇನ್ನ ಜಾಸ್ತಿ ಜನ ಆಗ್ತಾ ಇದೆ. ಹಾಗಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೋ ಸ್ವತಂತ್ರ ಕೊಟ್ಟಿದ್ದಾರೆ ಹೆಣ್ಮಕ್ಳಿಗೆ. ಆ ಸ್ವತಂತ್ರ ಮೂಲಕ ನಾವು ಹೊರಗೆ ಹೋಗ್ಬೇಕಂದ್ರ ನಮಗ ಯಾವುದೇ ರೀತಿ ನಮಗ್ ಭಯ ಆಗ್ಲತ್ತದ. ಹಾಗಾಗಿ ಈ ಪ್ರತಿಯೊಂದ್ ನಮ್ಮ ಹೆಣ್ಮಕ್ಳು ಹೊರಗೆ ಹೋಗ್ಬೇಕಂದ್ರ ಯಾವಾಗ ಬರ್ತಾವ ಯಾವಾಗಿಲ್ಲ, ಸಾಯಂಕಾಲ ಆದ್ರೂ ಭಯ, ಹಗ್ಲತ್ ಹೋದ್ರೂ ಭಯ. ಈ ಜನ ನರ ರಾಕ್ಷಸರು ಹಗ್ಲತ್ತು ಸಹ ಬಿಡಲಾಗ್ಯಾರ, ನೈಟ್ನು ಸಹ ಬಿಡಲಾಗ್ಯಾರ. ಈಗ ನಾ 80 ವರ್ಷ ಆ ತಾಯಿ ಮೇಲೆ ಮನಿ ಹೊಕ್ಕಿ ಮಾಡಿದಾರೆ ಅಂತಂದ್ರ ಅವ್ರಿಗೆ ಸುಮ್ಮನೆ ಬಿಡ್ಬಾರ್ದು. ಒಂದ್ ವೇಳೆ ಬಿಟ್ರು ನಾವು ಪೊಲೀಸರು ಸಹ ಪೊಲೀಸ್ ಸ್ಟೇಷನ್ ಮುಂದೆ ಸಹ ನಾವು ಸತ್ಯಾಗ್ರಹ ಕುಂದಿರ್ತೀವಿ. ಬೇಕಾದ್ರೆ ಎಲ್ಲೂ ಹೋಗಿ ನಾವು ಸತ್ಯಾಗ್ರಹ ಕುಂತ ಆ ನರ ರಾಕ್ಷಸರು ತಂದ್ರೆ ತಂದ್ ಕೊಟ್ರೆ ಗುಣ, ಇಲ್ಲ ಅಂದ್ರೆ ಅವನಿಗೆ ಫಾಸಿ ಸಜ್ಜಾ ಮಾಡ್ಬೇಕು. ಇಲ್ಲ ಅಂದ್ರೆ ಅವ್ರು ಎಲ್ಲರ ನಾವು ಹುಡ್ಕ್ಯಾಡ್ಕೊಂಡ್ ತಂದು ಅವನಿಗೆ ಮರಣ ಹೊಂದಿಸ್ತೀವಿ. ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಮಾಲಶ್ರೀ.
ನಿಮ್ಮ ಹೆಸರೇನು?